Jai Shri Gurudev. In the divine blessings of Shri Guru Balagangadharanatha Swami and Jagadguru Shri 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 Doctor Nirmalanandanatha Mahaswamiji, we have opened B G S Experts P U College, Chikkamagaluru, where excellence meets innovation. In partnership with Akash Institute, we offer specialized I I T J E E, NEET and A I M S programs designed to help you achieve your dreams. With top-notch facilities and experienced faculty, we provide a rigorous academic environment that nurtures potential and drives success. Admissions for twenty twenty-five twenty-six are now open. Join us and transform your aspirations into reality. Enroll today at B G S Experts P U College. Separate hostel blocks available for boys and girls. For more information, contact nine zero three six zero nine eight one three three or nine zero three six zero nine eight one four four.
ಅಸಮರ್ಪಕ ಕುಡಿಯುವ ನೀರು, ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದ ಗ್ರಾಮಸ್ಥರು.
ನಮಗ್ ಒಂದೂವರೆ ತಿಂಗಳಿಂದ ನೀರ್ ಬರ್ತಿಲ್ಲ. ಕೇಳಕ್ ಹೋದ್ರೆ ಈ ದೊಡ್ಡವರು ಹೆಂಗಸ್ರು ಮಕ್ಳು ನೋಡ್ದಂಗ್ ಹೆಂಗ್ ಬೇಕಂಗ್ ಕೈ ತೋರ್ಸೆಲ್ಲ ಮಾತಾಡ್ತಾನೆ.
ನಾನೇ ವಾಲ್ ಚೇಂಜ್ ಮಾಡಿದೀನಿ, ಏನ್ ಮಾಡ್ತೀರಾ, ಜಾಡಿಸ್ತೀನಿ ನಾನು. ಕೆಟ್ಟ ಕೆಟ್ಟಾಗಿ ಹೇಳ್ದ, ಹ್ಞೂ ನಾನೇ ಮಾಡಿದ್ದು ಅಂತ ಹೇಳ್ದ.
ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೇಳಿದ್ರೆ ನಮ್ಮ ಮಾತನ್ನು ಕೇಳಲ್ಲ ಅವರು. ನೀವೇನ್ ಬೇಕಾದ್ರೂ ಮಾಡ್ಕೊಂಡ್ರಿ, ಅವರಿಗೆ ಡಿ ಸಿ ಹತ್ರಕ್ಕೆ ಹೋಗ್ರಿ, ಸಿ ಎಸ್ ಹತ್ರಕ್ಕೆ ಹೋಗ್ರಿ ಅಂತ ಸದಸ್ಯರುಗಳು ಹೇಳ್ತಾರೆ. ಯಾರು ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ.
ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಹಲವು ದಿನಗಳಿಂದ ನಮಗೆ ಕುಡಿಯಲು ನೀರಿಲ್ಲ, ನೀರು ಕೇಳಿದರೆ ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆ ಎಂದು ಆಕ್ರೋಶ.
ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಓಟಿಗಾಗಿ ಬರುವ ರಾಜಕೀಯ ನಾಯಕರು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಆತಂಕ ವ್ಯಕ್ತಪಡಿಸಿದರು.
ನಮಗ್ ಒಂದೂವರೆ ತಿಂಗಳಿಂದ ನೀರ್ ಬರ್ತಿಲ್ಲ. ಕೇಳಕ್ ಹೋದ್ರೆ ಈ ದೊಡ್ಡವರು ಹೆಂಗಸ್ರು ಮಕ್ಳು ನೋಡ್ದಂಗೆ ಹೆಂಗ್ ಬೇಕಂಗ್ ಕೈ ತೋರ್ಸೆಲ್ಲ ಮಾತಾಡ್ತಾನೆ. ಸರಿ, ನೀರ್ ಬಿಡಲ್ಲ ನಮಗೆ. ಕೇಳಕ್ ವಾಲ್ ನಾನೇ ಚೇಂಜ್ ಮಾಡಿದ್ದು, ಏನ್ ಮಾಡ್ತೀರಿ ಮಾಡ್ಕೊ ಹೋಗ್ರಿ ಅಂತಂತಾನೆ. ಹಿಂಗೆ ನೀರ್ ಬಿಡೋದು ನನ್ನ ಇಷ್ಟ, ನೀವ್ಯಾರ್ ಕೇಳಕ್ಕೆ ಅಂತಾನೆ. ಒಂದೂವರೆ ತಿಂಗಳಿಂದ ನಮಗೆ ಸರಿ ನೀರ್ ಬರ್ತಿಲ್ಲ, ನೀರಿನ ವ್ಯವಸ್ಥೆ ಮಾಡ್ಕೊಡಿ.
ಕುಡಿಯಕ್ ನೀರಿಲ್ಲ.
ಇದ್ರು ನೀರ್ ತರ್ತಾ ಇದೀವಿ ದೂರದಿಂದ.
ಇವತ್ತ ಬೆಳಗ್ಗೆ ನೀರ್ ಬಿಡು ಅಂತ ಎಂಟ್ ದಿವಸದಿಂದ ನೀರ್ ಬಿಟ್ಟಿರ್ಲಿಲ್ಲ. ನೀರ್ ಬಿಡು ಅಂತ ಕೇಳಿದ್ಕೆ ವಾಲ್ ಯಾರೋ ಎತ್ಕೊಂಡ್ ಹೋಗಿದ್ದಾರೆ ಅಂತ ಎಲ್ಲ ಜೋರ್ ಮಾಡೋತ್ತಿಗೆ ಹತ್ತು ಗಂಟೆ ನೀರ್ ಬಿಟ್ಟ. ಅವಾಗ ಎಲ್ಲಿಂದ ಬಂತು ವಾಲು?
ನಾವು ನೀರಿಲ್ಲ ಅಂತ ಕೇಳೋತಿಗೆ ನಾನೇ ವಾಲ್ ಚೇಂಜ್ ಮಾಡಿದೀನಿ, ಏನ್ ಮಾಡ್ತೀರಾ, ಜಾಡಿಸ್ತೀನಿ ನಾನು, ಏನೈತೆ ನಿನ್ನ ಏನೇನೋ ಕೆಟ್ಟ ಕೆಟ್ಟದಾಗಿ ಹೇಳ್ದ.
ಏನ್ ಜಾಡಿಸ್ತೀನಿ ಅಂತಾರೆ. ನಾನೇ ಮಾಡಿದ್ದು, ಏನ್ ಮಾಡ್
ಅವ್ನು ನಾನೇ ಮಾಡಿದ್ದು ಅಂತ ಹೇಳ್ದ. ಪಿ ಡಿ ಒನೆಲ್ಲ ಕೇಳ್ಕೊ ಹೋಗ್ರಿ, ನಾವು ಬಿಡಲ್ಲ ನೀರ, ನಾನು ವಾಲೆಲ್ಲ ಬೇರೆ ಕಡೆ ಚೇಂಜ್ ಮಾಡಿದೀನಿ ಅಂತ ಕೆಟ್ಟ ಕೆಟ್ಟದಾಗೆ.
ಒಂದೂವರೆ ತಿಂಗಳಿಂದ ನಮಗೆ.
ಹಲವು ದಿನಗಳಿಂದ ಗ್ರಾಮಕ್ಕೆ ಸರಿಯಾಗಿ ನೀರು ಸರಬರಾಜು ಆಗುತ್ತಿಲ್ಲ. ಕುಡಿಯಲು ಬೇರೆ ಕಡೆಯಿಂದ ನೀರನ್ನು ತರಿಸಿಕೊಳ್ಳುತ್ತಿದ್ದೇವೆ. ಈ ವಿಚಾರವಾಗಿ ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ನಮ್ಮ ಮೇಲೆಯೇ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಮನುಷ್ಯನಿಗೆ ಜೀವನಕ್ಕೆ ಅತಿ ಅವಶ್ಯಕವಾದ ನೀರನ್ನೇ ಒದಗಿಸದಿದ್ದರೆ ನಾವು ಬದುಕುವುದು ಹೇಗೆ ಎಂದು ಆಕ್ರೋಶ ಹೊರಹಾಕಿದ ಗ್ರಾಮಸ್ಥರು ಈ ಕೂಡಲೇ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಈ ಗ್ರಾಮಕ್ಕೆ ಸರಿಯಾಗಿ ನೀರಿನ ಸೌಲಭ್ಯ ಒದಗಿಸಿಕೊಡಬೇಕು ಮತ್ತು ನಿರ್ಲಕ್ಷ್ಯ ಧೋರಣೆ ತೋರುತ್ತಿರುವ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ನಾವು ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸರ್, ನಾವೆಲ್ಲ ಕುರುಬ್ಗೆರೆ ಬೀಕ್ನಹಳ್ಳಿ ಗ್ರಾಮಸ್ಥರು. ಸುಮಾರು ಒಂದು ಮೂವತ್ತಾರರಿಂದ ನಲವತ್ತು ಮನೆ ಇದೀವಿ ಒಕ್ಲುಗಳು. ಕಳೆದ ಮೂರು ವರ್ಷದಿಂದ ಸರಿಯಾಗಿ ನೀರು ಬಿಡ್ತಿಲ್ಲ. ಮೊದಲೆಲ್ಲ ಕೇಳಿದ್ರೆ ಬೋರ್ಗಳು ಕಡಿಮೆ ಇದಾವೆ, ಈಗ ನೀರು ಕಮ್ಮಿ ಇದೆ, ಹಂಗಾಗಿ ಇದ್ದಿದ್ರಲ್ಲಿ ಅನುಸರಿಸ್ಕೊಳ್ರಿ ಅಂತ ಹೇಳೋರು. ವಾಟರ್ ಮ್ಯಾನಿಗೆ ಕೇಳಿದ್ರೆ ಅವ್ರು ಮೋಟ್ರ್ ಹಾಕ್ತಾರೆ, ಇವ್ರು ಮೋಟ್ರ್ ಹಾಕ್ತಾರೆ ಅಂತ ದೂರ ಹೇಳ್ತಿದ್ದ ಮೂರು ವರ್ಷದಿಂದವ. ಈಗ ಒಂದು ಆರು ತಿಂಗಳಿಂದ ಈಚೆಗೆ ಜಲ್ ಜೀವನ್ ಮಿಷನ್ ಆಯ್ತು, ಅದರಲ್ಲಿ ಹೊಸನಲ್ಲಿ ಸಂಪರ್ಕ ಕೊಟ್ಟರು, ಅದರಲ್ಲಿ ಎಲ್ಲದಕ್ಕೂ ಚೆನ್ನಾಗೇ ನೀರು ಬರ್ತಿತ್ತು. ಈಗ ಒಂದು ಇಪ್ಪತ್ತು ದಿನದ ಮುಂಚೆ ಒಂದು ಗೇಟ್ ವಾಲ್ ಅನ್ನ ಚೇಂಜ್ ಮಾಡಿದ್ದಾನೆ. ಬೇರೆ ಏರಿಯಾಕ್ಕೆ ನೀರು ಕೊಡ್ಬೇಕು ಅನ್ನೋ ಕಾರಣಕ್ಕೆ ಗೇಟ್ ವಾಲ್ ಅನ್ನು ಚೇಂಜ್ ಮಾಡಿದಾನೆ. ನಮ್ದೊಂದ್ ಕಿತ್ತ ಅವ್ರಿಗೇನು ಕೊಡ್ಬೇಕು, ಕೊಡ್ಲಿ, ಅವರಿಗೂ ನೀರು ಕೊಡ್ಲಿ, ಬೇಡ ಅಂತ ಹೇಳಲ್ಲ. ಆದ್ರೆ ನಮ್ಮ ಹಕ್ಕನ್ ಕಿತ್ತ ಅವ್ರಿಗೆ ಕೊಟ್ಟಿದ್ದಾನೆ. ಈಗ ಅವ್ನ್ ಗೇಟ್ ವಾಲ್ ಚೇಂಜ್ ಮಾಡಿದ್ಮೇಲೆ ಒಂದು ಐದಾರು ಮನೆಗಳಿಗೆ ನೀರು ಬರ್ತಿಲ್ಲ. ನೀವೇ ವಿಡಿಯೋ ಹಿಡ್ಕೊಂಡು ಬಂದಿದ್ದೀರಾ, ಅಷ್ಟ್ ನೀರು ಬರ್ತಿದೆ, ಅಷ್ಟ್ ನೀರಲ್ಲಿ ಜೀವನ ಮಾಡಕ್ ಆಗಲ್ಲ ಒಂದು. ಆಮೇಲೆ ಯಾರು ಹೆಂಗಸರು ಯಾಕೆ ಈ ತರ ಚೆನ್ನಾಗ್ ಬರ್ತಿದ್ವಲ್ಲ, ಈಗ ಇಪ್ಪತ್ತಿನಿಂದ ಯಾಕೆ ಹಿಂಗಾಗಿತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, ನೀನ್ ಯಾರು ಕೇಳೋದಕ್ಕೆ, ನನ್ನ ಇಷ್ಟ, ನಾನ್ ಹೆಂಗಾದ್ರೂ ಚೇಂಜ್ ಮಾಡ್ಕೊಂತೀನಿ, ನೀನ್ ಕೇಳೋ ಅಧಿಕಾರ ಇಲ್ಲ, ನೀನ್ ಯಾರನ್ನ ಕೇಳ್ಬೇಕು ಅವ್ರನ್ನ ಕೇಳು ಅಂತ ಹೇಳ್ತಾನೆ. ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೇಳಿದ್ರೆ ನಮ್ಮ ಮಾತನ್ನು ಕೇಳಲ್ಲ ಅವರು, ನೀವೇನ್ ಬೇಕಾದ್ರೂ ಮಾಡ್ಕೊಳ್ರಿ, ಅವರಿಗೆ ಡಿ ಸಿ ಹತ್ರಕ್ಕೆ ಹೋಗ್ರಿ, ಸಿ ಎಸ್ ಹತ್ರಕ್ಕೆ ಹೋಗ್ರಿ ಅಂತ ಸದಸ್ಯರುಗಳು ಹೇಳ್ತಾರೆ. ಯಾರು ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ. ಪಿ ಡಿ ಒಗೆ ಮೊನ್ನೆ ಇದೇ ತರಕ್ಕೆ ಒಂದು ಅರ್ಜಿ ಬರೆದು ಒಂದು ನೂರು ಜನದ್ದು ಸೈನ್ ಮಾಡಿಸಿ ಕಂಪ್ಲೇಂಟ್ ಕೊಟ್ಟಿದೀವಿ. ಕಂಪ್ಲೇಂಟ್ ಕೊಟ್ರೆ ಪಿ ಡಿ ಒ ಹೇಳ್ತಾರೆ ನೀವು ವೈಯಕ್ತಿಕವಾಗಿ ದ್ವೇಷ ಸಾಧಿಸ್ತಿದ್ದೀರಾ ಅಂತ ಹೇಳ್ತಾರೆ. ನೂರು ಜನ ಸೈನ್ ಮಾಡಿ ನೂರು ಜನ ಅವನ ಹತ್ರ ವೈಯಕ್ತಿಕವಾಗಿ ದ್ವೇಷ ಸಾಧಿಸಕ್ಕೆ ಏನಿದೆ?
ಒಬ್ರು ಇಬ್ರು ಆದ್ರೆ ಯಾರು ದ್ವೇಷ ಸಾಧಿಸ್ತಿದ್ದಾರೆ ಅಂತ ಹೇಳ್ಬೋದು. ನೂರ್ ಜನ ಸೈನ್ ಮಾಡ್ಕೊಟ್ಟಿದ್ದಾರೆ, ಪಿ ಡಿ ಒ ಹೇಳ್ತಾರೆ ಆ, ನೀವು ವೈಯಕ್ತಿಕವಾಗಿ ದ್ವೇಷ ಸಾಧಿಸ್ತೀರಿ ಅಂತ. ನಮಗಿಲ್ಲಿ ಅರ್ಥ ಆಗ್ತಿಲ್ಲ, P D O water man ಕೈ ಕೆಳಗೆ ಕೆಲಸ ಮಾಡ್ತೀಯಾರೋ ಇಲ್ಲ ವಾಟರ್ ಮ್ಯಾನೇ ಪಿ ಡಿ ಒ ಕೈ ಕೆಳಗೆ ಕೆಲಸ, ಯಾರ ಕೆಲಸ ಯಾರು ಮಾಡ್ತೀಯಾರ ಅನ್ನೋದು ಗೊತ್ತಾಗ್ತಿಲ್ಲ. ಎಲ್ಲರೂ ವಾಟರ್ ಮ್ಯಾನ್ ಅನ್ನ ಸಮರ್ಥಿಸ್ಕೋಣ ಅಂತ ಕೆಲಸ ಮಾಡ್ತಿದ್ದಾರೆ. ನಮಗಿಲ್ಲಿ ಅನ್ಯಾಯ ಆಗ್ತಿದೆ. ನಮಗೆ ಮೂವತ್ತಾರು ಮನೆಯವರಿಗೆ ಅನ್ಯಾಯ ಆಗ್ತಿದೆ. ನೀವು ಬರ್ತಿಲ್ಲ ಸರಿಯಾಗಿ, ನಮಗೆ ನ್ಯಾಯ ಕೊಡಿಸಿ. ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ನಾವು ಸಿ ಎಸ್ ಹತ್ರಕ್ಕೆ ಹೋಗ್ತೀವಿ. ಇವತ್ತು ಪಿ ಡಿ ಒಗೆ ಏನ್ ಅರ್ಜಿ ಕೊಡ್ತೀವಿ, ಅದೇ ಅರ್ಜಿನ ಸಿ ಎಸ್ ಹತ್ರಕ್ಕೂ ಕೊಡ್ತೀವಿ. ಈ ಅರ್ಜಿಗೆ ಅವರು ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಇನ್ನೊಂದು ಅರ್ಜಿ ಬರೀತೀವಿ ನಮ್ಗೆ. ಆಮೇಲೆ ಒಂದು ಮನೇಲಿ ಇಬ್ರಿಗೆ ಕೆಲಸ ಕೊಟ್ಟಿದ್ದಾರೆ. ಊರಲ್ಲಿ ಬೇಕಾದಷ್ಟೇ ನಿರುದ್ಯೋಗಿಗಳಿದ್ರು ಒಂದೇ ಮನೇಲಿ ಇಬ್ರಿಗೆ ಕೆಲಸ ಕೊಟ್ಟಿದ್ದಾರೆ. ಮತ್ತೆ ಅವನು ಎಷ್ಟು ಗಾಂಚಲಿ ಮಾಡ್ತಾನೆ ಅಂದ್ರೆ ಅವನಿಗೆ ಯಾರು ಯಾರು ಅವನನ್ನು ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ಸದಸ್ಯರುಗಳಾಗ್ಲಿ, ಪಿ ಡಿ ಒ ಆಗ್ಲಿ, ಒಬ್ಬ ಒಬ್ಬ ಸಾಮಾನ್ಯ ಒಬ್ಬ ನೌಕರನ್ನ ಯಾರು ಕೂಡ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ಏನು ಅವ್ರಿಗೂ ಇವ್ರಿಗೂ ಏನ್ ಕಮಿಟ್ಮೆಂಟ್ ಅಂತ ನನಗೆ ಅರ್ಥ ಆಗ್ತಿಲ್ಲ. ಏನಾರು ಅವ್ನ್ ಅವನಿಗೆ ಬರ್ತಿರೋ ಸಂಬಳದಲ್ಲಿ ಏನಾರು ಇವ್ರು ಅದ ಇಸ್ಕೊಂತೀಯಾರ ಏನು ಅಂತ ಅರ್ಥ ಆಗ್ತಿಲ್ಲ. ಆ ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವನಿಂದ ನಮಗೆ ಮೂವತ್ತಾರು ಮನೆಯವರಿಗೆ ಅನ್ಯಾಯ ಆಗ್ತಿದೆ. ನಮಗೆ ನ್ಯಾಯ ಕೊಡಿಸಿ. ಗ್ರಾಮ ಪಂಚಾಯತಿ ಸದಸ್ಯರುಗಳ ಮಾತಿಗೂ ಬೆಲೆ ಕೊಡ್ತಿಲ್ಲ. ಸದಸ್ಯರು ಫೋನ್ ಮಾಡಿದ್ರೆ ಅವರು ಸ್ಪಂದಿಸ್ತಿಲ್ಲ ನಮಗೆ. ನೀವೇನಾರು ಮಾಡ್ಕೊಳ್ರಿ ಅಂತಾರೆ, ಅವರು ಕೂಡ ಸ್ಪಂದಿಸ್ತಿಲ್ಲ. ನಮಗೆ ನ್ಯಾಯ ಬೇಕು. ನ್ಯಾಯ ಇಲ್ಲ ಅಂದ್ರೆ ನಮಗೆ ಒಂದು ನಮಗೆ ಒಂದು ಯಾಂಗ್ ಮಾಡ್ಕೊಳಕ್ಕೆ ಏನಕ್ಕಾರು ಒಂದು ಪರ್ಮಿಷನ್ ಕೊಡ್ಸಿ ರಾಷ್ಟ್ರಪತಿ ಮೂಲಕ. ಆ, ನಮ್ಮ ಮೂಲಭೂತ ಹಕ್ಕು ಕುಡಿಯೋ ನೀರೇ ಇಲ್ಲ ಅಂದ್ರೆ ನಾವು ವರ್ಷಾನುಗಟ್ಲೆಯಿಂದ ನೀರಿಲ್ಲದೆ ಅನುಭವಿಸ್ಬೇಕು ಅಂದ್ರೆ ಆ, ಇದೇ ಒಂದು ಅರ್ಜಿನ ಇನ್ನೊಂದು ಅರ್ಜಿನ ನಾವು ಸಿ ಎಸ್ ಮೂಲಕ ಅಥವಾ ಡಿ ಸಿ ಮೂಲಕ ಇನ್ನೊಂದು ಅರ್ಜಿ ಬರಿತೀವಿ. ನಮಗೆ ರಾಷ್ಟ್ರಪತಿಯವರಿಗೆ ಮನೆ ಮನವಿ ಮಾಡಿ ನಮಗೆ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಸಾಯೋದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ.
ಜಿಲ್ಲಾಡಳಿತದಿಂದ ಅಕ್ಟೋಬರ್ ಹದಿನೇಳರಂದು ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಗಳ ಜಯಂತಿ ಕಾರ್ಯಕ್ರಮ ನಡೆಯಲಿದ್ದು, ಇದರ ಪೂರ್ವಭಾವಿಯಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಸಮುದಾಯದ ಮುಖಂಡರು ಮತ್ತು ದಲಿತ ಸಂಘಟನೆ, ಹಿಂದುಳಿದ ವರ್ಗಗಳು ಮತ್ತು ಎಲ್ಲ ಸಮುದಾಯದ ಮುಖಂಡರ ಉಪಸ್ಥಿತಿಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಅಪರ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು.
ಆಚರಣೆಗೆ ಅತಿಥಿಗಳನ್ನು ಆಹ್ವಾನಿಸುವ ಕುರಿತು, ಅಂದರೆ ಆ್ಯಸ್ ಪರ್ ಪ್ರೋಟೋಕಾಲು ನಾವು ಏನು ಸರ್ಕಾರದ ಅತಿಥಿಗಳನ್ನು ಆಹ್ವಾನ ಮಾಡಬೇಕು ಅದೆಲ್ಲ ನಾವು ಮಾಡ್ತೀವಿ. ಶಿಷ್ಟಾಚಾರದ ಪ್ರಕಾರ ಎಲ್ಲ ಕ ಶಾಸಕರು, ಕ ಮಂತ್ರಿಗಳನ್ನು ಮತ್ತು ಕ ವಿಧಾನ ಪರಿಷತ್ ಸದಸ್ಯರುಗಳನ್ನು, ನಿಗಮ ಮಂಡಳಿಯವರನ್ನು, ಅದನ್ನೆಲ್ಲವನ್ನು ನಾವು ಏನು ಮಾಡಬೇಕು ಅದು ಸರ್ಕಾರದ ಕ ಇದ್ರ ಪ್ರಕಾರ ಶಿಷ್ಟಾಚಾರದ ನಿಯಮ ಪ್ರಕಾರ ನಾವು ಮಾಡ್ತೀವಿ. ಈಗ ಉಪನ್ಯಾಸಕರಾಗಿ ತಾವು ಯಾರನ್ನ ಸಮಾಜದ ಗಣ್ಯ ವ್ಯಕ್ತಿಗಳು ಅಥವಾ ಮಹರ್ಷಿ ವಾಲ್ಮೀಕಿಯ ಬಗ್ಗೆ ಅರ್ಥಪೂರ್ಣವಾಗಿ ಸಮಾರಂಭದಲ್ಲಿ ಮಾತನಾಡುವಂಥವ್ರನ್ನ, ಅದ್ರ ಬಗ್ಗೆ ಅಧ್ಯಯನ ಮಾಡಿದಂಥವ್ರು ಯಾರಾದರೂ ತಾವು ಯಾರನ್ನ ಸಜೆಸ್ಟ್ ಮಾಡ್ತೀರಿ ಅವ್ರನ್ನ ನಾವಿಲ್ಲಿ ಪ ಉಪನ್ಯಾಸಕರಾಗಿ ತಗೋತೀವಿ.
ಜೊತೆಗೆ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಜಿಲ್ಲಾ ಮಟ್ಟದಲ್ಲಿ ಆಚರಿಸುವ ಸ್ಥಳವನ್ನು ಆಯ್ಕೆ ಮಾಡೋದ್ರ ಕುರಿತಾಗಿ ಈಗ ಇದುವರೆಗೂ ಆಚರಣೆ ಮಾಡಿಕೊಂಡು ಬಂದಿರತಕ್ಕಂಥದ್ದು ಕುವೆಂಪು ಕಲಾಮಂದಿರ. ಈಗ ನಮ್ಮ ನನ್ನ ಪರವಾಗಿ ನಾನು ಕುವೆಂಪು ಕಲಾಮಂದಿರವನ್ನು ಸಭೆ ಮುಂದ್ಗಡೆ ಇಡ್ತಾ ಇದ್ದೀನಿ. ತಮ್ಮ ಸಜೆಷನನ್ನು ಕೂಡ ತಾವು ಹೇಳ್ಬೋದು. ಜೊತೆಗೆ ಆಹ್ವಾನ ಪತ್ರಿಕೆ ಮುದ್ರಣದ ಬಗ್ಗೆ ಇದೆ. ಆಹ್ವಾನ ಪತ್ರಿಕೆ ಮುದ್ರಣವನ್ನು ನಾವು ಮಾಡಿಸ್ತೀವಿ. ಕಾರ್ಯಕ್ರಮ ಜಯಂತಿ ಕಾರ್ಯಕ್ರಮದ ಪ್ರಚಾರದ ಬಗ್ಗೆ ಲಾಸ್ಟ್ ಟೈಮ್ ಏನು ಮಾಡಿದ್ರಿ?
ಅದೇ ನಾನು ಪತ್ರಿಕೆಗೆ ಕೊಡ್ತೀನಿ ಸರ್. ಮತ್ತು ಹನುಮಂತಪ್ಪ ಸರ್ಕಲ್ಲು ಎ I T.
ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿಯವರು ಸಮಾಜದ ಮುಖಂಡರೊಂದಿಗೆ ಜಯಂತಿ ಆಚರಣೆಯ ಕುರಿತು ಚರ್ಚಿಸಿದರು.
ಮೆರವಣಿಗೆ ತಹಸೀಲ್ದಾರ್ ಕಚೇರಿಯಿಂದ ಮೆರವಣಿಗೆ ಹೊರಡ್ತದೆ ಕಲಾಭವನದವರೆಗೂ. ಅಂದರೆ ಎಲ್ಲಿ.
ವಾಲ್ಮೀಕಿ ನಾಯಕ ಯುವಕರ ಸಂಘದ ಜಿಲ್ಲಾಧ್ಯಕ್ಷ ಕೋಟೆ ಜಗದೀಶ್ ಅವರು ಮಾತನಾಡಿ, ಮಹರ್ಷಿ ವಾಲ್ಮೀಕಿ ಎಂದು ಅಧಿಕಾರಿಗಳಿಗೆ ಹೇಳಿದರು.
ಅರಿವು ಅರಿವು ಆಗಬೇಕು. ಒಂದು ಮೂಢತೆಯಿಂದ ಮತ್ತು ಸಾಮಾಜಿಕ ಕಳಕಳಿಯಿಂದ ಆ ಜನಾಂಗ ಅರಿವು ಮುಂದೆ ಬರಬೇಕು ಅನ್ನೋದು ಮಾಡೋದು ಉದ್ದೇಶ. ಇಲ್ಲಿ ಏನಾಗಿದೆ ಅಂದರೆ, ವಾಲ್ಮೀಕಿ ಸಮಾಜಕ್ಕೆ ನೀವು ಜಯಂತಿ ಮಾಡ್ತೀರ, ವರ್ಷಕ್ಕೆ ಬರ್ತಾರೆ, ವರ್ಷಕ್ಕೊಂದ್ಸತಿ ಜಯಂತಿ ಮಾಡ್ತೀವಿ, ನಾವು ಬರ್ತೀವಿ, ನಮ್ಮ ಸ್ನೇಹಿತರು ಬರ್ತಾರೆ, ಒಂದೊಂದು ಒಂದೊಂದು ಜನಾಂಗಕ್ಕೆ ಒಂದೊಂದು ಜಯಂತಿ ಇದೆ. ನಮ್ಮ ಜನಾಂಗದ ಒಂದು ಅಳಲು ಇದೆ. ಮೇಡಮ್ ಅವ್ರಿಗೆ ಗೊತ್ತಿದೆ, ಸಿ ಡಿ ಎಂ ಮೇಡಮ್ ಅವರು ಇದ್ದಾರೆ, ಇಲ್ಲೂ ಇದ್ದಾರೆ, ಎಲ್ಲರೂ ಇದ್ದಾರೆ. ಸರ್ಕಾರ ಸಾವಿರ ಕೋಟಿಗಟ್ಟಲೆ ಖರ್ಚು ಮಾಡಿಬಿಟ್ಟು ಒಂದು ಚೌಟ್ರಿ ಕಟ್ಟಿದೆ. ನಾವು ಆ ಜಾಗ ಒಂದು ಪ್ರಾಬ್ಲಮ್ ಆಗಿದೆ, ಐದಾರು ಸತಿ ಸರ್ವೆ ಆಗಿದೆ, ಆಯ್ತಾ? ನಾವು ಅವ್ರಿಗೆ ಹೇಳಿದ್ದೀವಿ, ಅದೊಂದು ಕಾಂಪೌಂಡ್ ಹಾಕಿ ಅದೊಂದು ಜನಾಂಗಕ್ಕೆ ಮುಕ್ತ ಮಾಡಿ ಕೋಟಿಗಟ್ಟಲೆ ತಗೊಂಬಂದು ಅಲ್ಲಿ ಸರ್ಕಾರ ಸುರಿದು ಜನಾಂಗಕ್ಕೆ, ಬಡ ಜನಾಂಗಕ್ಕೆ ಅನುಕೂಲ ಆಗಲಿ ಅಂತ ದುಡಿದು ಇವತ್ತು ಅದನ್ನ ನೋಡೋ ಸ್ಥಿತಿ ಇಲ್ಲ ಸರ್, ಬಿದ್ದಿದೆ. ನಾವು ಹೇಳ್ತಾ ಇರೋದು ಇಷ್ಟ ಸರ್, ಜನಾಂಗದ ಪರವಾಗಿ ದಯಮಾಡಿ ಹೇಳ್ತಾ ಇದೀವಿ, ನಮ್ಮ ಒಳಗೂ ತೋಡ್ಕೊಂತ ಇದೀವಿ. ಈ ಜಯಂತಿಲಿ ನಾವು ಭಾಗವಹಿಸ್ಬೇಕಂದ್ರೆ ಜಯಂತಿ ಒಳಗಡೆ ನೀವು ಕಾಂಪೌಂಡ್ ಹಾಕ್ಬೇಕು, ಇಲ್ಲ ಅಂದ್ರೆ ನಾವು ಜಯಂತಿನ ನಾವು ಎಲ್ಲಾ ಸಂಘಟನೆ ಮುಖಂಡರುಗಳ ಬೆಂಬಲ ಕೊಡ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಜಯಂತಿನ ನಾವು ನಮ್ಮ ಸ ನಮ್ಮ ಗುರುಗಳಿಗೆ ನಾವು ಅಪಮಾನ ಆಗಕ್ ಬಿಡಲ್ಲ. ಗುರುಗಳ ಬಗ್ಗೆ ಅಪಾರವಾದ ಗೌರವ ಇದೆ. ನಮ್ಮ ಸಂಘದ ಕಚೇರಿಯಲ್ಲಿ ನಾವು ಜಯಂತಿನ ಆಚರಣೆ ಮಾಡ್ತೀವಿ. ಜನಾಂಗಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತೀವಿ, ನಮ್ಮ ಗುರುಗಳಿಗೆ ನಾವು ಅಪಮಾನ ಆಗದಂಗೆ ಜಯಂತಿ ಮಾಡ್ತೀವಿ. ಸರ್ಕಾರಿ ಕಾರ್ಯಕ್ರಮ ನೀವೇನ್ ಮಾಡ್ಬೇಕು ಮಾಡಿ.
ಸಭೆಯಲ್ಲಿ ಮಹರ್ಷಿ ವಾಲ್ಮೀಕಿ ಸಮುದಾಯದ ಮುಖಂಡರು, ದಲಿತ ಪರ ಸಂಘಟನೆ ಮುಖಂಡರು, ಹಿಂದುಳಿದ ಸಮುದಾಯಗಳ ಮುಖಂಡರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಹಿರೇಮಗಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಿರೇಮಗಳೂರು ಪ್ರಾದೇಶಿಕ ಕೆನರಾ ಬ್ಯಾಂಕ್ ವತಿಯಿಂದ ಶ್ರಮದಿನ ಕಾರ್ಯಕ್ರಮ ನಡೆಯಿತು. ಕೆನರಾ ಬ್ಯಾಂಕ್ ಶಾಖಾ ವ್ಯವಸ್ಥಾಪಕರಾದ ಅನಿಲ್ ರವರು ಶಾಲಾ ಅಭಿವೃದ್ಧಿಗಾಗಿ ಹದಿನೈದು ಸಾವಿರ ಚೆಕ್ ನೀಡಿದರು ಹಾಗೂ ಶಾಲೆಗೆ ಎರಡು ಕಂಪ್ಯೂಟರ್, ಆಟಿಕೆಗಳು ಹಾಗೂ ಪೀಠೋಪಕರಣಗಳನ್ನು ನೀಡುವುದಾಗಿ ಭರವಸೆ ನೀಡಿದರು.
ಶಾಲಾ ಆವರಣದಲ್ಲಿ ಗಿಡ ನೆಡುವ ಮೂಲಕ ಪರಿಸರ ಪ್ರೇಮವನ್ನು ಮೆರೆದರು.
रघुपति राघव राजा राम, रघुपति राघव राजा राम, पतित पावन सीताराम, पतित पावन सीताराम, रघुपति राघव राजा राम, रघुपति राघव राजा राम, पतित पावन सीताराम, पतित पावन सीताराम, ईश्वर अल्लाह तेरे नाम, ईश्वर अल्लाह तेरे नाम, सबको सन्मति दे भगवान, सबको सन्मति दे भगवान, ईश्वर अल्लाह तेरे नाम, ईश्वर अल्लाह तेरे नाम, सबको सन्मति दे भगवान, सबको सन्मति दे भगवान।
ಈ ಸಂದರ್ಭದಲ್ಲಿ ಕೆನರಾ ಬ್ಯಾಂಕ್ ಡಿಎಂ ಮತ್ತು ರಾಮಕೃಷ್ಣ, ನಿಖಿಲ್, ರಂಜನ್, ಹಿರೇಮಗಳೂರು ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಮ್ಮ, ಸಹ ಶಿಕ್ಷಕರಾದ ವಿಲ್ಮಾ ಬಾನ್ಸಾಲಿಸ್, ಸುಧಾ, ರಾಧಾಮಣಿ, ಕುಲಕರ್ಣಿ, ಭವಾನಿ, ಭುವನೇಶ್ವರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಚಿಕ್ಕಮಗಳೂರಿನಲ್ಲಿ ಸಂಸದರ ಕಚೇರಿ ದೀಪ ಬೆಳಗುವ ಮೂಲಕ ವಿದ್ಯುಕ್ತವಾಗಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ ಅವರು ಚಾಲನೆ ನೀಡಿದರು.
ಜಿಲ್ಲಾಧ್ಯಕ್ಷರು ಕೈ ಹುಷಾರು, ಕೈ ಹುಷಾರು. ಅವರಿಗೆಲ್ಲ.
ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಮಾತನಾಡಿ, ಜನಸಾಮಾನ್ಯರ ಸಮಸ್ಯೆಗಳನ್ನು ಆಲಿಸಿ ಅವರ ಕಷ್ಟಗಳನ್ನು ಈಡೇರಿಸುವ ಉದ್ದೇಶದಿಂದ ಈ ಕಚೇರಿಯನ್ನು ಪ್ರಾರಂಭಿಸಿದ್ದೇವೆ. ಸಾರ್ವಜನಿಕರಿಗೆ ಯಾವುದೇ ಸಮಸ್ಯೆ ಇದ್ದಲ್ಲಿ ಈ ಕಚೇರಿಗೆ ಬಂದು ಭೇಟಿ ಮಾಡಿ ಪರಿಹರಿಸಿಕೊಳ್ಳಿ ಎಂದು ತಿಳಿಸಿದರು.
ಸಂಸದರ ಕಚೇರಿಯನ್ನ ನಮ್ಮ ಸಿ ಟಿ ರವಿಯವರು, ಭೋಜೇಗೌಡರು, ದೇವರಾಜ್ ಶೆಟ್ಟರು ಎಲ್ಲ ಮುಖಂಡರ ಜೊತೆ ಅಧಿಕೃತವಾಗಿ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಹಿರಿಯರು ದೀಪ ಬೆಳಗಿಸಿ ಈ ಕಚೇರಿ ಜನಸಾಮಾನ್ಯ ಕಚೇರಿ ಆಗಲಿ, ಜನಸಾಮಾನ್ಯ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥ ಕಚೇರಿ ಆಗಲಿ ಅಂತ ಹೇಳಿ ಹಾರೈಸಿದ್ದಾರೆ. ನನಗೆ ವಿಶ್ವಾಸ ಇದೆ, chikkamagaluru ಜಿಲ್ಲೆಯ ಎಲ್ಲ ಸಾಮಾನ್ಯ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಈ ಕಚೇರಿಯನ್ನ ಸಾಮಾನ್ಯ ಜನರ ಮತ್ತು ಅದರಲ್ಲೂ ಬಡವರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಒಂದು ಕಚೇರಿಯಾಗಿ ರೂಪುಗೊಳ್ಳುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ.
ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಮಾತನಾಡಿ, ಈ ಕಚೇರಿ ಜನಸ್ನೇಹಿಯಾಗಿ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಸಂಸದರಾಗಿ ಉತ್ತಮ ಕಾರ್ಯ ಮಾಡುವುದಕ್ಕೆ ಜನಸಂಪರ್ಕ ಕೇಂದ್ರವಾಗಿ ಜನರ ಸಮಸ್ಯೆ ಬಗೆಹರಿಸುವ ಒಂದು ಉತ್ತಮ ಸ್ಪಂದನೆ ಇರುವ ಕಚೇರಿಯಾಗಲಿ ಎಂದು ಶುಭ ಹಾರೈಸಿದರು.
ಉಡುಪಿ ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಅಧಿಕೃತ chikkamagaluru ಜಿಲ್ಲೆಯ ಕಚೇರಿಯನ್ನ ವಿದ್ಯುಕ್ತವಾಗಿ ದೀಪ ಬೆಳಗಿಸೋದ್ರ ಮೂಲಕ ಉದ್ಘಾಟಿಸಿದ್ದೇವೆ. ಇವತ್ತು ಈ ಕಚೇರಿ ಜನಸ್ನೇಹಿಯಾಗಿ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಸಂಸದರಾಗಿ ಉತ್ತಮ ಕಾರ್ಯ ಮಾಡೋದಕ್ಕೆ ಜನಸಂಪರ್ಕದ ಕೇಂದ್ರವಾಗಿ ಜನರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಒಂದು ಉತ್ತಮ ಸ್ಪಂದನೆ ಇರುವಂತ ಕಚೇರಿಯಾಗಲಿ ಅಂತೇಳಿ ಹೇಳಿ ಶುಭ ಹಾರೈಸಿ, ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಹಿಂದೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಸಭಾನಾಯಕರಾಗಿ, ವಿವಿಧ ಸಚಿವಾಲಯಗಳ ಸಚಿವರಾಗಿ ಕಾರ್ಯನಿರ್ವಹಿಸಿ ಉತ್ತಮ ಅನುಭವವನ್ನ, ವಿರೋಧ ಪಕ್ಷದ ನಾಯಕರಾಗಿ ಉತ್ತಮ ಅನುಭವವನ್ನ ಹೊಂದಿರತಕ್ಕಂಥವ್ರು. ಸರಳ ಸಜ್ಜನಿಕೆಯ ಮೂಲಕನೇ ಜನಮನದಲ್ಲಿ ತಂದೆ ಆದಂತ ಒಂದು ವಿಶೇಷ ಪ್ರಭಾವವನ್ನ ಬೀರಿರ್ತಕ್ಕಂಥ ವ್ಯಕ್ತಿ. ಸಂಸದರಾಗಿದ್ದ ನಂತರ ನಿರಂತರವಾಗಿ ಜನರ ಜೊತೆಗೆ ಸಂಪರ್ಕ ಇಟ್ಕೊಂಡು ಜನರ ಸಮಸ್ಯೆಗಳನ್ನು ಅರಿತು ಆ ಸಮಸ್ಯೆಗಳಿಗೆ ಪರಿಹಾರ ರೂಪಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಮಾತನಾಡಿ, ಕೆಲಸಕ್ಕೆ ಇನ್ನೊಂದು ಹೆಸರೇ ಕೋಟಾ ಶ್ರೀನಿವಾಸ್ ಪೂಜಾರಿ ಮತ್ತು ಅಭಿವೃದ್ಧಿಯ ಹರಿಕಾರ. ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರೆ ಅದನ್ನು ನಿಷ್ಠೆಯಿಂದ ನಿರ್ವಹಿಸುವ ವ್ಯಕ್ತಿ ಎಂದು ಹೇಳಿದರು.
ಇವತ್ತು ಶ್ರೀ ಕೋಟಾ ಶ್ರೀನಿವಾಸ ಪೂಜಾರವರ ಬಗ್ಗೆ ಈಗಾಗಲೇ ಸಿ ಟಿ ರವಿ ಹೇಳಿದಾಗೆ ಕೆಲಸ ಅಂತ ಹೇಳಿದ್ರೆ ಇನ್ನೊಂದು ಹೆಸರೇ ಕೋಟ ಶ್ರೀನಿವಾಸ ಮತ್ತು ಅಭಿವೃದ್ಧಿಯ ಹರಿಕಾರ. ಮತ್ತು ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ಆ ಜವಾಬ್ದಾರಿ ಆ ಸ್ಥಾನಕ್ಕೆ ಒಂದು ಎಲ್ಲ ರೀತಿಯ ಒಂದು ಗೌರವವನ್ನು ತರ್ತಕ್ಕಂಥ ಮತ್ತು ಆ ಸ್ಥಾನವನ್ನು ಗೌರವವನ್ನು ಕಾಪಾಡ್ತಕ್ಕಂಥ ಸರ್ವಶಕ್ತಿ ಇರ್ತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರಿ ಖಂಡಿತ ಇದು ಬಯಲು ಭಾಗ, ಇದು malnad ಕರಾವಳಿ ಪ್ರದೇಶ ಅನ್ನೋ ಭೇದ ಭಾವ ಇಲ್ಲದೆ ಉಡುಪಿ chikkamagaluru ಲೋಕಸಭಾ ಕ್ಷೇತ್ರ ಅಂತ ಏನು ಹೆಸರಿದೆ, ಎರಡೂ ಭಾಗಗಳಿಗೆ ಎಲ್ಲ ಜನರ ಒಂದು ಏಳಿಗೆಗೆ ಶ್ರಮಿಸ್ತಕ್ಕಂಥ ಸರ್ವಶಕ್ತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಅಗಾಧವಾದ ಅನುಭವವನ್ನು ನಮ್ಮ ನನ್ನ ಪರಿಷತ್ತಲ್ಲಿ ಕೂಡ ನಾನು ಅತ್ಯಂತ ಹತ್ತಿರದಿಂದ ನೋಡಿದ್ದೇನೆ. ಅವರ ಕಾರ್ಯವೈಖರಿ ಮತ್ತು ಅವರ ನೇರ ನಿಟ್ಟ ನಿರಂತರ ಅಂತ ನಾವೇನು ಹೇಳ್ತೀವಿ ಅಂತ ಮಾತುಗಳಿಗೆ ಹೆಸರಾಗಿರ್ತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಉಪಾಧ್ಯಕ್ಷರಾದ ಅನು ಮಧುಕರ್, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ದೀಪಕ್ ದೊಡ್ಡಯ್ಯ, ಕುರುವಂಗಿ ವೆಂಕಟೇಶ್, ಕೋಟೆ ರಂಗಣ್ಣ, ಪುಷ್ಪ, ರೂಪಾ, ಸಚಿನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಎಎಂಎಸ್ಸಿ ಡರ್ಟ್ ಪ್ರಿಕ್ಸ್ ಸೆವೆನ್ ನಾಲ್ಕು ಚಕ್ರಗಳ ಆಟೋಕ್ರಾಸ್ ಈವೆಂಟ್ ಆಗಿದ್ದು, ಅಕ್ಟೋಬರ್ ಐದು ಮತ್ತು ಆರರಂದು ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಾಗಡಿ ಹ್ಯಾಂಡ್ ಪೋಸ್ಟ್ ಬಳಿ ಆಯೋಜಿಸಲಾಗಿದೆ ಎಂದು ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಮುಖ್ಯಸ್ಥರಾದ ಧನುಷ್ ಅವರು ತಿಳಿಸಿದರು.
ನಮಸ್ತೆ, ನನ್ನ ಹೆಸರು ಧನುಷ್ ಅಂತ, ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಜನರಲ್ ಸೆಕ್ರೆಟರಿ. ಸೊ ಇವತ್ತಿಗೆ ಎಲ್ಲ ಸೇರಿದೀವಿ ಅಂತ ಒಂದು ಒಂದು Dirt Prix seven four wheel auto cross ಅಂತ ಹೇಳಿ ಒಂದು ಆರ್ಗನೈಸ್ ಮಾಡ್ತಾ ಇದೀವಿ. ಇದು ಈ ವರ್ಷದ ಎರಡನೇ ಆ, ಬಾರಿ ಚಿಕ್ಕಮಗಳೂರಲ್ಲಿ ಆರ್ಗನೈಸ್ ಮಾಡ್ತಾ ಇರೋದು. ಸೊ ಇದರಲ್ಲಿ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ. ಒಂದು ಸಿ ಸಿ ವೈಸ್ ಅಲ್ಲಿ ಕಾರಿಗೆ ತಕ್ಕಂತೆ ಒಂದು eight hundred C C, hundred thousand hundred C C, fourteen hundred, sixteen hundred, fourteen ಈ ತರ ಕ್ಯಾಟಗರೀಸ್ ಎಲ್ಲ. ಮತ್ತೆ ಇದರಲ್ಲಿ A M S C open ಅಂತ ಒಂದು ಕ್ಯಾಟಗರಿ ಅಂತ ಮಾಡಿದೀವಿ. ಲೈಕ್ ಇದರಲ್ಲಿ ಯಾವ ಗಾಡಿ ಬೇಕಾದ್ರೂ ಕೂಡ ಬಂದು ಓಡಿಸ್ಬೋದು. ಸೊ ಇದರಲ್ಲಿ ಮೇನ್ ಆಗಿ ನಮ್ದಕ್ಕೆ ಬರೋಂತ ಗಾಡಿಗಳು ಪೋಲೋ ಆಗಿರ್ಬೋದು, ಒಂದು ಹೊಸದಾಗಿ ಜಿಮ್ನಿ ಆಗಿದೆ, ಮತ್ತೆ ಜಿಪ್ಸೀಸ್ ಬರುತ್ತೆ, ಅದಾದ್ಮೇಲೆ ಹೋಂಡಾ ಸಿಟಿ. ಸೊ ಇದೆಲ್ಲ ಕಂಪ್ಲೀಟ್ ಆಗಿ race build cars, completely safety wise ಅಲ್ಲಿ ಪ್ರಿಪೇರ್ಡ್ ಆಗಿರೋ, ವೆಲ್ ಪ್ರಿಪೇರ್ಡ್ ಆಗಿರೋ ಕಾರ್ಸ್ ಮಾತ್ರ ಓಡೋದು. ಮತ್ತೆ ಇದರಲ್ಲಿ ಒಂದು ಸ್ಟಾರ್ ಆಫ್ chikkamagaluru ಅಂತ ಏನ್ ಮಾಡಿದೀವಿ, ಒಂದು ನಮ್ಮ ಲೋಕಲ್ ಏಟ್ಸ್ ಹುಡುಗರಿಗೋಸ್ಕರ ಅದೊಂದು ಸ್ಪೆಷಲ್ ಕ್ಯಾಟಗರಿ ಅಂತ ಒಂದು ಮಾಡಿದೀವಿ. ಇದರಲ್ಲಿ ಬರೀ ನಾವು ಆ, ಒಂದು ಕಂಪ್ಲೀಟ್ ಆಗಿ ಇದರಲ್ಲಿ ಯಾವುದೇ ರೀತಿಯಾದ ಬೇರೆ ಕಡೆಯಿಂದ ಬಂದಿರೋರಿಗೆ ಅವಕಾಶ ಇರಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಸಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಬಟ್ ಬೇರೆ ಕಡೆಯಿಂದ ಬಂದವರಿಗೆ ಎಲ್ಲಾ ಕ್ಯಾಟಗರಿಲಿ ಓಡಿಸ್ಬೋದು, ಒಂದು ಕ- ಒಂದು ಕ್ಲಾಸ್ ಬಿಟ್ಟು. ಸೊ ಇಲ್ಲಿ ನಮ್ದಕ್ಕೆ ಬರ್ತಾ ಇರೋದು ಬೇರೆ ಬೇರೆ ಒಂದು ನ್ಯಾಷನಲ್ ಚಾಂಪಿಯನ್ಸ್ ಎಲ್ಲ ಬರ್ತಾ ಇದೆ, ಸೈಯದ್ ಸಲ್ಮಾನ್ ಅಂತ, ಮತ್ತೆ ಐಮನ್ ಅಹಮದ್ ನಮ್ಮ ಲೋಕಲ್ ಏಟ್. ಸೊ ಅವ್ರದ್ದು ಕೂಡ ಒಂದು ಟೀಮ್ ಬರ್ತಾ ಇದೆ. ಅದಾದ್ಮೇಲೆ ನಮಗೆ ತುಂಬಾ ಕಡೆಯಿಂದ ಎಂಟ್ರೀಸ್ ಕೂಡ ಬಂದಿದೆ. ಒಂದು ಕೇರಳದಿಂದ, ತಮಿಳ್ನಾಡಿಂದ, ಗೋವಾಯಿಂದ, ಮುಂಬೈಯಿಂದ, ಡೆಲ್ಲಿಯಿಂದ ಮತ್ತೆ ಮೇಘಾಲಯದಿಂದ ಒಬ್ಳು ಹುಡುಗಿ ಬರ್ತಾ ಇದ್ದಾರೆ. ಸೊ ಅವ್ರದ್ದು ಒಂದು ಗೌರ್ಮೆಂಟ್ ಇಂದಾನೇ ಅವರ ಇದೊಂದು ಹೇಳಕ್ ಇಷ್ಟಪಡ್ತೀನಿ, ಒಂದು ಒಂದು ವೆಲ್ ಅಪ್ರಿಶಿಯೇಟೆಡ್ ಒಂದು ಮೇಘಾಲಯ ಗೌರ್ಮೆಂಟ್ ಅವರೇ ಕಂಪ್ಲೀಟ್ ಆಗಿ ಸ್ಪಾನ್ಸರ್ ಮಾಡಿ ಅವರಿಗೆ ಒಂದು ಫೀಬಿ ಅಂತ ಒಬ್ಳು ಹುಡುಗಿಗೆ ಕಂಪ್ಲೀಟ್ ಆಗಿ ಸ್ಪಾನ್ಸರ್ ಮಾಡಿ ಇರೋದು. ಸೊ ಅವರು ಇಡೀ ಎಲ್ಲೆಲ್ಲಿ ಏನೇನ್ ಇವೆಂಟ್ ಎಲ್ಲ ನಡೆಯುತ್ತೆ, ಮೋಟರ್ ಸ್ಪೋರ್ಟ್ ಇಂದ ಒಂದು ರ್ಯಾಲಿ ಎಲ್ಲ ಓಡಿಸಿದ್ದಾರೆ. ಇಂಡಿಯನ್ ನ್ಯಾಷನಲ್ ರ್ಯಾಲಿ ಚಾಂಪಿಯನ್ಶಿಪ್ ಗೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. She is one of the like leading ಅಲ್ಲಿ ಇದ್ದಾರೆ ಇವಾಗ. ಅವರು ಕೂಡ ನಮ್ದು ಇವೆಂಟಿಗೋಸ್ಕರ ಅಲ್ಲಿಂದ ಬಂದು ಓಡಿಸ್ಬೇಕು ಅಂತ ಬಂದು ಅದೊಂದು ರಿಯಲಿ ಅಪ್ರಿಶಿಯೇಟ್ ಮಾಡ್ತೀನಿ ಅವರಿಗೂ ಕೂಡ. ಫಿಬಿ ಅವರಿಗೆ ಒಂದು ಆಮಿಫೈ ಟೀಮ್ ಇಂದ ಓಡಿಸ್ತಾ ಇರೋದು. ಇದು ಬಂದು ಐದು ಆರು ಆರನೇ ತಾರೀಕು ನಡೀತಿರೋದು. ಮುಗುಳುವಳ್ಳಿ ಇಲ್ಲಿ ಇಂದ ಒಂದ್ ಸ್ವಲ್ಪ ಮುಂದೆ, ಚಿಕ್ಕಮಗಳೂರಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ. ಸೊ ಲೆಫ್ಟ್ ಸೈಡ್ಗೆ ಬರುತ್ತೆ, ಒಂದು ಪ್ರೈವೇಟ್ ಲ್ಯಾಂಡ್ ಅಲ್ಲಿ ನಡೀತಿರೋದು.
ಕ್ಲಬ್ನ ಸದಸ್ಯರಾದ ಯದುಕುಮಾರ್ ಅವರು ಮಾತನಾಡಿ, ವಿಜೇತರಾದವರಿಗೆ ಆಕರ್ಷಕ ಟ್ರೋಫಿ ಜೊತೆಗೆ ಕ್ಯಾಶ್ ಪ್ರೈಸ್ ಕೂಡ ನೀಡಿ ಗೌರವಿಸಲಾಗುತ್ತದೆ ಎಂದು ಹೇಳಿದರು.
ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಅವರು ಆಯೋಜಿಸಿರುವ Dirt Trick seven rally two thousand twenty four ಎಂಡಲ್ಲಿ event ನಡೆಸ್ತಾ ಇದ್ವಿ. Almost participants hundred plus contestants participants ಇದ್ದಾರೆ. ಹಾಗೂ ಮತ್ತೆ ಆಲ್ ಓವರ್ ಇಂಡಿಯಾದಿಂದ ಎಲ್ಲ ರಾಜ್ಯಗಳಿಂದ ಕಾಂಪೀಟ್ ಮಾಡ್ತಿದ್ದಾರೆ ಕಾಂಪಿಟೆಂಟ್ಸು ಕಾಂಪಿಟೇಟರ್ಸು. ಸೊ ಹಂಗಾಗಿ chikkamagaluru ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಲೂರು ರಸ್ತೆಯಲ್ಲಿರುವ ಮುಗುಳುವಳ್ಳಿ ಅನ್ನೋ ಒಂದು ಆ, ಊರಿನ ಅಲ್ಲಿ ಗ್ರಾಮದಲ್ಲಿರೋಂಥ ಒಂದು ಗ್ರೌಂಡಲ್ಲಿ, ಪ್ರೈವೇಟ್ ಗ್ರೌಂಡಲ್ಲಿ we are running this rally. So Ablaze Motor Sports Club ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ, ಗುಡ್ ಲಕ್ ಹೇಳ್ತಾ, ಪತ್ರಕರ್ತರು ದಯವಿಟ್ಟು ಸಹಕಾರ ಕೊಡಬೇಕು. ಚಿಕ್ಕಮಗಳೂರಿನ ಜನತೆ ದಯವಿಟ್ಟು ಈ ಈವೆಂಟ್ ಅನ್ನ ನೋಡ್ಲಿಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ್, ಕುಶಾಲ್ ಉಪಸ್ಥಿತರಿದ್ದರು. ಅನುರ್ವತ್ ಸಮಿತಿ chikkamagaluru ಮತ್ತು ತೇರಾಪಂತ್ ಸಮಾಜದ ವತಿಯಿಂದ ತೇರಾಪಂತ್ ಭವನದಲ್ಲಿ ಅನುವ್ರತ್ ಉದ್ಬೋಧನಾ ದಿವಸ್ ಮೂರನೇ ದಿನದ ಸಪ್ತಾಹ ಕಾರ್ಯಕ್ರಮ ನಡೆಯಿತು. ಮೋಹಿಜಿತ್ ಮುನಿ ಮತ್ತು ಜಯೇಶ್ ಮುನಿಯವರು ಅನುವ್ರತ್ ತ್ರಿವರ್ಣ ದಿವಸ್ ಮತ್ತು ಪ್ರೇರಣಾ ದಿನದ ಬಗ್ಗೆ ಮಾಹಿತಿ ನೀಡಿದರು.
समुदाय समुदाय यानी जिस क्षेत्र में, जिस परिसर में, जिस प्रभाग में हम रहते हैं, उस प्रभाग में भी हमारा अनुशासन सुदृढ़ रहना चाहिए और उसके लिए सबसे पहली आवश्यकता है अनाग्रही सोच, आग्रह मुक्त चिंतन, यानी पकड़ नहीं होनी चाहिए। हम अपने विचारों को बांटें, उनके विचारों को सुनें, ये सुन करके और निर्णय के साथ हम अपने आप को जोड़ने का प्रयास करें तो वह सामुदायिकता का अनुशासन है, वह अपने आप में सक्षम बन सकता है। और चौथा स्तर है वह है सार्वभौमिक, यूनिवर्सल यूनिवर्सल जो स्थिति है वह यूनिवर्सल स्थिति में सबसे पहली आवश्यकता है शांतिपूर्ण सह अस्तित्व। ये शांतिपूर्ण सह अस्तित्व यानी अपने अपना अस्तित्व कायम रखते हुए वे शांति के साथ पूरे समाज में अनुशासन की बात को स्वयं ओढ़ें और उसके साथ साथ में दूसरों पर अनुशासन करने का प्रयास करें। ये हमारे अनुशासन के चार स्तर हैं, उन स्तरों पर भी हमें चिंतन, विचार, मनन करना चाहिए। आचार्य तुलसी ने जैसे कि मैंने कहा था, सन इक्यासी में अनुशासन वर्ष मनाएगा, पूरा वर्ष अनुशासन वर्ष मनाएगा। और उस अनुशासन वर्ष में एक गीत का संगान किया था, उसके एक आध पद में यहाँ पर प्रस्तुत करना चाहता हूँ। जय ज्योतिर्मय चिन्मय दीप जले, जय ज्योतिर्मय चिन्मय दीप जले, जय अनुशासन शासन अंतर स्वर निकले, जय ज्योतिर्मय चिन्मय दीप जले। निज पर शासन फिर अनुशासन हो या शाश्वत वाणी, निज पर शासन फिर अनुशासन हो या शाश्वत वाणी, जय शासन जय अनुशासन की धार बहे कल्याणी, जय शासन जय अनुशासन की धार बहे कल्याणी, जनता हित की सहनाई, फिर संजोए मानस सपन फले।
ओम शांति, ओम शांति। आज इस महासंगठन सत्संग जिस संग से हम तारते हैं, उस सत्संग का जो आदर्श जीवन से प्रेरित है, आचार्य जी को नमन करते हुए आप सबको भी प्यार से, दिल से, नम्रता से नमन करते हुए आज विशेष आचार्य जी के जो प्रवचन सुने, गीत सुने, मंत्र सुने, तो बहुत शक्ति है। आप सबने आज के दिन का एक प्रमाण, अनुशासन की एक प्रमाण है सभा।
ಕಾರ್ಯಕ್ರಮದಲ್ಲಿ ತೇರಾಪಂತ್ ಸಮಾಜದ ಕಾರ್ಯಕರ್ತರು ಮತ್ತು ಅನುರೋಧ್ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.